ನಿರಂತರವಾಗಿರ್ತಾರೆ. ಮುಂದೆ ಸರಿ ಮಾಡದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ ಮುಂದಿನ ಹಂತಕ್ಕೆ ಯಾವ ರೀತಿ ತಕೊಂಡು ಹೋಗ್ಬೇಕೆನ್ನುವ ಚರ್ಚೆಯನ್ನು ಈ ಕಾರ್ಮಿಕರ ಪರವಾಗಿ ಆ ಕಲ್ಲು ಕೋರೆಯವರು ಪ್ರತಿಭಟನೆ ಮಾಡುವ ಬಗ್ಗೆ ಈಗಾಗಲೇ ಯೋಚನೆ ಮಾಡಿ ರಾಜ್ಯದ ಕಾಂಗ್ರೆಸ್ ಮುಖಂಡರ ಮಾತನ್ನ ಕೇಳಿ ನಾವು ತಕ್ಷಣ ಪರಿಹಾರ ಮಾಡ್ತೇವೆ ಅನ್ನುವ ಮಾತನ್ನ ಕೊಟ್ಟಿದ್ರು. ಆದ್ರಿಂದ ಅವರು ಕೈ ಬಿಟ್ರು. ಆ ಕಾರಣದಿಂದಾಗಿ ಇವತ್ತು ಅವರು ಮುಜುಗರಗೊಳಗಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರು ಕೂಡ ಸಂಘಟನೆಯ ಒಳಗೆ ಬಿರುಕು ಬರುವ ರೀತಿಯಲ್ಲಿ ನೀವು ಸರ್ಕಾರ ಇವರ ನೀತಿಯಿಂದ ಆಗಿದೆ. ಇವತ್ತು ಖಂಡಿತವಾಗಿ ಕಾರ್ಮಿಕರ ಪರವಾಗಿ ನಾವಿರ್ತೇವೆ. ಕಾರ್ಮಿಕರ ಕಾರ್ಮಿಕ್ ಕಾರ್ಮಿಕರಿಗೆ ನ್ಯಾಯಯುತವಾದ ಈ ಒಂದು ಬೇಡಿಕೆಯನ್ನ ಮನ್ನಿಸುವ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನ ಖಂಡಿತ ನಾವು ಮಾಡ್ತೇವೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಏನು ಹೋರಾಟದ ಬಗ್ಗೆ ಯೋಚನೆ ಮಾಡ್ತೇವೆ, ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡಬೇಕು. ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಯಾವತ್ತಿನವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಿರ್ಲಕ್ಷ್ಯ ಮಾಡ್ತದೆ ಅಲ್ಲಿಯವರೆಗೆ ನಮ್ಮ ಹೋರಾಟ ಖಂಡಿತ ಮುಂದುವರಿಯುತ್ತದೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ತನಕ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಸ್ವಲ್ಪ ಕಿವಿ ಕೊಟ್ಟು ಕೇಳಬೇಕು. ಕಾಂಗ್ರೆಸ್ನ ನಾಯಕರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಅವರು ಖಂಡಿತ ಈ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು. ಇದೊಂದು ಅತ್ಯಂತ ಕಷ್ಟಕರದಲ್ಲಿರುವಂತ ಕಾರ್ಮಿಕರ ಸಮಸ್ಯೆ. ಇದಕ್ಕೆ ಗಂಭೀರವಾಗಿ ಕಿವಿಗೊಟ್ಟು ಇದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ಯಾರು ಪ್ರತಿನಿಧಿ ಇದ್ದಾರೆ, ಸರ್ಕಾರದ ಯಾರು ಉಸ್ತುವಾರಿ ಸಚಿವರಿದ್ದಾರೆ, ಯಾರು ಈ ಒಂದು ಖಾತೆಯ ರಾಜ್ಯದಲ್ಲಿ ನನ್ಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಯಾರು ಗಣಿ ಮಂತ್ರಿ ಯಾರು ಇದ್ದಾರೆ, ಮಲ್ಲಿಕಾರ್ಜುನ ಅವರು ಇದ್ದಾರೆ, ಅವರು ಖಂಡಿತ ಬೆಂಗಳೂರಿಗೆ ಸಮೇತ ಬರುದಿಲ್ಲ. ಅವ್ರು ಮಂಗಳೂರು ಬಿಡಿ, ಅವರು ಬೆಂಗಳೂರಿಗೆ ಸಮೇತ ಸರಿಯಾಗಿ ಬರುದಿಲ್ಲ. ಅವರಿಗೆ ಈ ಸಮಸ್ಯೆಯ ಬಗ್ಗೆ ಹೇಗೆ ಗೊತ್ತಾಗ್ತದೆ? ಆ ಈ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ಅವರು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇಲ್ಲ. ಒಟ್ಟು ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಕಾರ್ಯಕರ್ತರ ಪರವಾಗಿ ಕಾರ್ಮಿಕರ ಒಟ್ಟಿಗೆ ನಾವಿದ್ದೇವೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಾವು ಯಾವತ್ತೂ ಕೂಡ ಈ ರೀತಿಯ ಹೋರಾಟ ಮಾಡಿದ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಕಾರ್ಮಿಕರು ಸಂಪೂರ್ಣವಾಗಿ ಸಹಕಾರವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಈವರೆಗೆ.
ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಜನರಿಗಾಗಿ ಜನರಿಗೋಸ್ಕರ ಮಾಡುವಂತ ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಜಿಲ್ಲೆಯ ಅಧ್ಯಕ್ಷರೇ, ಮಂಗಳೂರು ನಗರದ ಅಧ್ಯಕ್ಷರೇ, ಗೌರವಾನ್ವಿತ ಹಿರಿಯರಾಗಿರುವಂತಹ ಮೋನಪ್ಪ ಭಂಡಾರಿ ಅವರೇ, ಉಪಸ್ಥಿತ ಎಲ್ಲ.
ಉಪಸ್ಥಿತ ಗೌರವಾನ್ವಿತ ಮಾಧ್ಯಮದ ಮಿತ್ರರೇ, ಉ- ಉಪಸ್ಥಿತರಿರುವಂತ ಎಲ್ಲ ಗೌರವಾನ್ವಿತ ಪಕ್ಷದ ಪ್ರಮುಖರೇ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಪ್ರತಿಭಟನೆಯನ್ನ ನಮ್ಮ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಜನರ ಸಮಸ್ಯೆಗೋಸ್ಕರ ಭಾರತೀಯ ಜನತಾ ಪಾರ್ಟಿಯವರೊಂದಿಗೆ ಇದೆ ಅಂತ ಹೇಳುವಂತದ್ದನ್ನ ಇವತ್ತು ಈ ಪ್ರತಿಭಟನೆ ಮುಖಾಂತರ ಸ್ಪಷ್ಟವಾಗಿ ಇವತ್ತು ತೋರಿಸ್ತಾ ಇದೆ. ಕರಾವಳಿಯ ತುಳುನಾಡಿನ ಇತಿಹಾಸವನ್ನು ತೆಗೆದು ನೋಡಿ, ಸ್ವತಂತ್ರ ಬಂದ ನಂತರ ಇಷ್ಟು ವರ್ಷಗಳು ಮಂಗಳೂರಿನಲ್ಲಿ ಕೆಂಪು ಕಲ್ಲನ್ನು ತೆಗಿತಾ ಮನೆ ಕೆಲಸ ಕಾರ್ಯಗಳು ಆಗ್ತಾ ಇತ್ತು. ಹಲವಾರು ವರ್ಷಗಳಿಂದ ಈ ಕೆಂಪು ಕಲ್ಲು ತೆಗಿತಾ ಮನೆಯ ಕೆಲಸ ಕಾರ್ಯಗಳು ಆಗ್ತಾ ಇತ್ತು. ಒಂದೇ ಒಂದು ದಿವಸ ಕೆಂಪು ಕಲ್ಲು ನಿಲ್ಲಿಸಿ ಮನೆಯ ಕೆಲಸವನ್ನ ನಿಲ್ಲಿಸಿದ್ದು ನಮ್ಮ ಹತ್ರ ಉದಾಹರಣೆ ಇಲ್ಲ. ಮರಳಿಲ್ಲದೆ ಎಲ್ಲೋ ಒಂದು ಕಡೆ ಸಮಸ್ಯೆ ಆಗಿರ್ಬೋದು ಈ ಹಿಂದೆ. ಕೆಂಪು ಕಲ್ಲು ತೆಗೆಯುವುದನ್ನ ಸ್ಥಗಿತಗೊಳಿಸಿ ಸಮಸ್ಯೆ ಆದದ್ದು ಇದೇ ಮೊತ್ತ ಮೊದಲು. ಅದರ ನೇತೃತ್ವ ಯಾರಿಗೆ ಅಂತ ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳೋದು ಹೇಳ್ಬೇಕು. ಇವತ್ತು ಕೆಂಪು ಕಲ್ಲನ್ನ ಮನೆಗಳಿಗೆ ಉಪಯೋಗಿಸಿಕೊಳ್ಳುವಂಥದ್ದು ನಮ್ಮ ಕರಾವಳಿಯ ತುಳುನಾಡಿನ ಪದ್ಧತಿ. ಬಹಳಷ್ಟು ವರ್ಷಗಳಿಂದ ನಾವು ಕೆಂಪು ಕಲ್ಲನ್ನೇ ಉಪಯೋಗ ಮಾಡ್ತಾ ಇದ್ದೇವೆ. ರಾಜ್ಯದ ಬೇಗ ಬೇರೆ ಭಾಗದಲ್ಲಿ ಕೆಂಪು ಕಲ್ಲನ್ನು ಉಪಯೋಗ ಮಾಡ್ಲಿಕ್ಕೆ ಅವರಿಗೆ ಕೆಂಪು ಕಲ್ಲು ಸಿಗಲ್ಲ. ನಮ್ಮಲ್ಲಿ ಕೆಂಪು ಕಲ್ಲು ಮತ್ತು ಈ ಕರಾವಳಿಯ ಕೇರಳದ ಭಾಗದಲ್ಲಿ ಕೂಡ ಕೆಂಪು ಕಲ್ಲು ಸಿಗುವಂತದ್ದನ್ನು ನಾವು ಕಾಣ್ತಾ ಇದ್ದೇವೆ. ಈಗಾಗಲೇ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ್ ಅವರು ಒಂದು ಮಾತನ್ನು ಹೇಳಿದ್ರು, ನಮ್ಮಲ್ಲಿ ಕೆಂಪು ಕಲ್ಲಿದೆ, ತೆಗಿಲಿಕ್ಕೆ ಅವಶ್ಯಕತೆ ಬಿದ್ದಾಗ ತೆಗೆಯುವಂತ ಅವಕಾಶಗಳಿದೆ, ತೆಗಿಲಿಕ್ಕೆ ಯಾವುದೇ ರೀತಿಯ ಕಾನೂನಿನ ಚೌಕಟ್ಟಲ್ಲಿ ರೂಪರೇಖೆ ಹಾಕದೆ ಅನಧಿಕೃತವಾಗಿ ಇಲ್ಲಿಗಲ್ ಆಗಿ ಕೆಂಪು ಕಲ್ಲು ಮಂಗಳೂರಿಗೆ ಬರುವ ರೀತಿಯಲ್ಲಿ ನೀವು ಸಹಕಾರ ಮಾಡಿಕೊಳ್ತಾ ಇದ್ದೀರಾ. ಇವತ್ತು ಕೇರಳದಿಂದ ಕಮ್ಮಿ ದರದಲ್ಲಿ ಕೆಂಪು ಕಲ್ಲು ಮಂಗಳೂರಿಗೆ ಬರುವಂತ ರೀತಿಯಲ್ಲಿ ನಿಮ್ಮ ಆಡಳಿತದ ಚುಕ್ಕಾಣಿ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಕೇಳಿದ್ರೆ, ಬೇರೆ ಭಾಗದಿಂದ ಇಲ್ಲಿಗಲ್ ಆಗಿ ಬಂದು ಇಲ್ಲಿ ನಮಗೆ ಕೆಂಪು ಕಲ್ಲನ್ನ ಕಮ್ಮಿ ದರದಲ್ಲಿ ಕೊಡುವಂತ ರೀತಿಯ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದನ್ನ ತರುವವರು ಯಾರು? ಬೇರೆ ಬೇರೆ ಭಾಗದಿಂದ ಇಲ್ಲಿಗಲಿ ಮೈನಿಂಗ್ ಅಂತ ಹೇಳುವಂತ ರೀತಿಯಲ್ಲಿ ಮಂಗಳೂರು ನಮ್ಮ ಜಿಲ್ಲೆಯಲ್ಲಿ ಕೆಂಪು ಕಲ್ಲನ್ನ ಕೇರಳದಿಂದ ತಂದು ಮಾರುವವರು ಯಾರು? ಅಥವಾ ಈ ಮರಳನ್ನ ಇಲ್ಲಿಗಲ್ ಆಗಿ ತೆಗೆಯುವವರು ಯಾರು? ನೀವು ನೋಡಿ, ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರ ಹಿಂಬದಿಯಲ್ಲಿ ಇರ್ತಾರೆ.
ಕಾಂಗ್ರೆಸ್ ಪಕ್ಷದ ನಾಯಕರ ಹಿಂಬದಿಯಲ್ಲಿ ನಿಂತುಕೊಂಡು ಈ ರೀತಿ ಅನಧಿಕೃತವಾದಂತಹ ಚಟುವಟಿಕೆಯನ್ನ ಮಾಡ್ತಾ ಅವರಿಗೆ ಕಾಂಗ್ರೆಸ್ ಸರ್ಕಾರ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದೆ. ಇವತ್ತು ಕೆಂಪು ಕಲ್ಲು ಮತ್ತು ಮರಳಿನ ಬಗ್ಗೆ ಹೇಳಬೇಕು ಅಂತೇಳಿ ಆದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯ ಪ್ರಣಾಳಿಕೆಯನ್ನು ತೆಗೆದು ನೋಡಿ, ಕಾಂಗ್ರೆಸ್ ಪಾರ್ಟಿಯ ಪ್ರಣಾಳಿಕೆಯನ್ನು ತೆಗೆದು ಓದಿ ಸ್ವಾಮಿ. ಕಾಂಗ್ರೆಸ್ ಪಾರ್ಟಿ ಪ್ರಣಾಳಿಕೆಯಲ್ಲಿ ಹೇಳಿದೆ, ಪ್ರತ್ಯೇಕವಾದ ಮರಳು ನೀತಿಯನ್ನು ಮಾಡ್ತೇವೆ, ಈ ಭಾಗದ ಕೆಂಪು ಕಲ್ಲಿಗೆ ಪ್ರತ್ಯೇಕವಾದಂತ ನೀತಿಯನ್ನು ಅನುಷ್ಠಾನ ಮಾಡ್ತೇವೆ. ಕಾಂಗ್ರೆಸ್ನವರು ಹೇಳಿದ್ರು. ಆ ಹೇಳಿದಂತ ವಿಚಾರಗಳನ್ನು ಯಾವುದಾದ್ರೂ ಒಂದು ಒಂದು ಎಳ್ಳಿನಷ್ಟು ಅದನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ತಮ್ಮ ಪ್ರಯತ್ನಗಳನ್ನು ಮಾಡಿಲ್ಲ. ಜಿಲ್ಲಾಧ್ಯಕ್ಷರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದವರು ಸರ್ಕಾರ ನಡೆಯುವಂತ ರೀತಿಯಲ್ಲಿ ಯಾವ ಸಭೆಗಳಿಗೂ ಆಹ್ವಾನಿತ ಇರಲ್ಲ ಅವರು. ಆದ್ರೆ ನಾನು ಶಾಸಕನಾಗಿ ಹೇಳ್ತೇನೆ, ಎರಡು ವರ್ಷಗಳಲ್ಲಿ ಮರಳು ನೀತಿಯಿಂದ ಹಿಡಿದು ಕೆಂಪು ಕಲ್ಲಿನ ನೀತಿ ಅಂತ ಹೇಳಿ ಒಂದೇ ಒಂದು ಸಭೆಯನ್ನ ಕರೆದ ಕರೆದಂತ ಸರ್ಕಾರ ಯಾವುದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನಾಚಿಕೆ ಆಗಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು. ಒಂದೇ ಒಂದು ಸಭೆಯನ್ನ ಕರೆಯುವಂತ ತಾಕತ್ತು ಧೈರ್ಯ ನಿಮಗಿಲ್ಲ. ಮರಳು ನೀತಿಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಕೇವಲ ನಿಮ್ಮ ಅಧಿಕಾರಿಗಳು ಕೂತ್ಕೊಂಡು ಮಾಡ್ತೀರಾ? ಇಲ್ಲ, ಮಾಡಿಲ್ಲ. ಜಿಲ್ಲಾಧಿಕಾರಿಗಳು, ಮೈನಿಂಗ್ ಅಧಿಕಾರಿಗಳು, ಸ್ಥಳೀಯ ಶಾಸಕರುಗಳು ಸೇರ್ಕೊಂಡು ಸಭೆಯನ್ನ ಕರಿಬೇಕಾದಂತ ಅನಿವಾರ್ಯತೆ ಇತ್ತು. ಮಂಗಳೂರು ಭಾಗದಲ್ಲಿ ಸಿ ಆರ್ ಝೆಡ್ ವಲಯದ ಮರಳು ಸಿಗದೆ ಎರಡು ವರ್ಷ ಆಯಿತು. ರಾಜ್ಯ ಸರ್ಕಾರ ಕಾಂಗ್ರೆಸ್ ಬಂದ ನಂತರ ಮರಳು ಸಿ ಆರ್ ಝೆಡ್ ವಲಯದಲ್ಲಿ ಮರಳಿಲ್ಲದೆ ಎರಡು ವರ್ಷಗಳಾದಾಗ ಕೂಡ ಒಂದೇ ಒಂದು ಸಭೆಯನ್ನ ಕರೆದಂತ ಕಳ್ಳರು ನೀವು. ಯಾಕೆ ಅಂತ ಕೇಳಿದ್ರೆ ಅಧಿಕೃತವಾದ ಮರಳನ್ನ ಯಾವುದೋ ಒಂದು ರೀತಿಯಲ್ಲಿ ಮರಳನ್ನು ತೆಗೆದುಕೊಟ್ರೆ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಮರಳು ಸಿಗ್ತದೆ. ಅದೇ ಅನಧಿಕೃತವಾಗಿ ಇಲ್ಲಿಗಲೇ ಆಗಿ ನಿಮ್ಮ ಪುಂಡ ಪಾತ್ರೆಗಳೆಲ್ಲ ಮಾಡುವಂತ ಕೆಲಸ ಕಾರ್ಯಗಳಿಗೆ ಬಹಳ ದೊಡ್ಡ ರೀತಿಯಲ್ಲಿ ಹಣ ಸಂಪಾದನೆ ಮಾಡಬಹುದು. ಜನರಿಗೆ ಯಾವ ರೀತಿಯಲ್ಲಿ ಕಷ್ಟ ಆದ್ರೂ ತೊಂದರೆ ಇಲ್ಲ, ನಮ್ಮ ಬೆಂಬಲಿಗರ ಜೇಬು ಸೇರಿಸಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನೀವು ಇದಕ್ಕೆ ಯಾವುದೇ ರೀತಿಯ ಪ್ರಯತ್ನ ಮಾಡದ್ದು ಇನ್ನಷ್ಟು ಬಹಳ ದೊಡ್ಡ ರೀತಿಯ ನಮ್ಮ ಜಿಲ್ಲೆಗೆ ಈ ದುರ್ಗತಿ ಬರ್ಲಿಕ್ಕೆ ಕಾರಣ ಆಗಿದೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಇಲ್ಲ ಅಂತ ಹೇಳಿದ್ರೆ ಅಧಿಕಾರವನ್ನು ತರಬೇಕು ಅಂತ ಹೇಳಿದ್ರೆ ನಿಮ್ಗೆ ಪೈಪೋಟಿ ಇರುತ್ತೆ. ಕಾಂಗ್ರೆಸ್ ನಾಯಕರು ನಾನು ಮುಂದು ನಾನು ಮುಂದು ಅಂತೇಳಿ ಆ ಮನವಿಯನ್ನು ಹಿಡ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಓಡ್ತೀರಾ. ಅರೆ, ಜನರಿಗಾಗಿ ಕೆಂಪು ಕಲ್ಲಿಲ್ಲ, ಜನರಿಗಾಗಿ ಮರಳಿಲ್ಲ. ನಿಮ್ಮ ಹೋರಾಟಗಳು, ನಿಮ್ಮ ಮೀಟಿಂಗ್ಗಳು ಏನು?
ಇವತ್ತು ನಾನು ಒಂದು ಮಾತನ್ನ ಕೇಳಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಜಿಲ್ಲೆಯ ಕೂಲಿ ಕಾರ್ಮಿಕರಿದ್ದಾರೆ, ಅದರಲ್ಲಿ ಮೇಸ್ತ್ರಿಗಳಿಂದ ಹಿಡಿದು ಕೂಲಿ ಕಾರ್ಮಿಕರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಬಹಳ ದೊಡ್ಡ ರೀತಿಯಲ್ಲಿ ಆರ್ಥಿಕವಾಗಿ ಶಕ್ತಿ ಕೊಟ್ಟಂತಹ ಜಿಲ್ಲೆ. ನಮ್ಮ ಜಿಲ್ಲೆಗೆ ಹೊರ ರಾಜ್ ಹೊರ ಜಿಲ್ಲೆಯಿಂದ ಕಾರ್ಮಿಕರು ಇಲ್ಲಿ ಬರ್ತಾರೆ. ಉತ್ತರ ಕರ್ನಾಟಕದ ಕಾರ್ಮಿಕರು ಏನು ಕಷ್ಟಪಟ್ಟು ಇಲ್ಲಿ ಕೂಲಿ ನಾಲಿ ಮಾಡಿಕೊಂಡು ತಮ್ಮ ಮಕ್ಕಳನ್ನು ಸಾಕ್ಬೇಕು, ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಅವರ ಊರಿಂದ ಇಲ್ಲಿ ಬಂದು ನೆಲೆಸಿದಂತ ಕಾರ್ಮಿಕರ ಗತಿ ಏನು? ಆ ಕಾರ್ಮಿಕರ ಕಣ್ಣೀರು ಒರೆಸುವಂತ ಪ್ರಯತ್ನಗಳನ್ನ ನೀವು ಮಾಡಿದ್ರಾ? ನಿನ್ನೆಲ್ಲ ಮೊನ್ನೆ ನನ್ನ ಮನೆಗೆ ಒಂದು ಐವತ್ತು ಕಾರ್ಮಿಕರು ಬರ್ತಾರೆ, ಶಾಸಕರೇ ಕಣ್ಣೀರು ಹಾಕ್ತಾರೆ. ಮನೆಯಲ್ಲಿ ಅಕ್ಕಿ ತರಲಿಕ್ಕೆ, ಮನೆಯಲ್ಲಿ ಜೋಳದ ರೊಟ್ಟಿ ತರಲಿಕ್ಕೆ ಹಣ ಇಲ್ಲ ಸಾಕ ಶಾಸಕರೇ, ಏನಾದ್ರೂ ನಮಗೆ ಈ ಅನ್ನು ಮರಳನ್ನ ಅಥವಾ ಕೆಂಪು ಕಲ್ಲನ್ನ ಶೀಘ್ರಗತಿಯಲ್ಲಿ ಪ್ರಾರಂಭ ಮಾಡಿ ಅಂತೇಳಿ ಕೂಲಿ ಕಾರ್ಮಿಕರು ಬಂದು ಕಣ್ಣ ಕಣ್ಣೀರು ಹಾಕ್ತಾರೆ. ನಾನು ಕೇಳಿದೆ ಅವರ ಹತ್ರ, ವೇದವ್ಯಾಸ ಕಾಮತ್ರು ವಿರೋಧ ಪಕ್ಷದ ಶಾಸಕರು ಆಡಳಿತ ಪಕ್ಷದ ಶಾಸಕರ ಹತ್ರ ಹೋಗಿದ್ದೀರಾ ಅಂತ ಕೇಳಿದೆ. ಯು ಟಿ ಖಾದರಿಂದ ಹಿಡಿದು ಎಲ್ಲ ಕಾಂಗ್ರೆಸ್ ನಾಯಕರ ಮನೆಗಳಿಗೆ ಹೋಗಿದ್ದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಬಿಟ್ರೆ ಯಾವುದೇ ರೀತಿಯ ಕ್ರಮವನ್ನ ಕೈಗೆತ್ತಿಕೊಳ್ತಾ ಇಲ್ಲ. ಇವತ್ತು ಬಹಳ ದುಃಖ ಆಗತ್ತೆ. ಆ ಕಾರ್ಮಿಕರು ಸ್ವಯಂ ಪ್ರೇರಿತವಾಗಿ ಕೆಲವು ಕಾರ್ಮಿಕರು ಇಲ್ಲಿ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ರೈತರು ಯಾವ ರೀತಿಯ ಪ್ರತಿ ಪರಿಸ್ಥಿತಿ ಎದುರಿಸಿದ್ರು, ಯಾವ ರೀತಿ ಪರಿಸ್ಥಿತಿ ಎದುರಿಸಿಕೊಂಡ್ರು, ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ನೇರವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿ ಹೊಣೆಗಾರಿಕೆ ಅಂತ ಹೇಳುವಂಥದ್ದು ಎಲ್ರಿಗೂ ಮನದಟ್ಟಾಗಿತ್ತು. ಈ ಕೂಲಿ ಕಾರ್ಮಿಕರಿಗೂ ಕೂಡ ಅದೇ ಪರಿಸ್ಥಿತಿಯನ್ನು ತಂದೊಡ್ಬೇಡಿ ಅಂತ ಹೇಳುವಂತ ಮನವಿಯನ್ನ ಈ ಪ್ರತಿಭಟನೆ ಮುಖಾಂತರ ಕಾಂಗ್ರೆಸ್ ಆಡಳಿತ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾನು ಒಂದು ಮಾತನ್ನ ಕೇಳಬೇಕು. ಕೇವಲ ಕಾರ್ಮಿಕ ವರ್ಗ ಮಾತ್ರವಲ್ಲ, ಇವತ್ತು ಸಿಮೆಂಟಿನ ವ್ಯಾಪಾರಿ, ಜಲ್ಲಿ ಕ್ರಷರ್ನ ವ್ಯಾಪಾರಿ, ಅದು ಮಾತ್ರವಲ್ಲ ಟೈಲ್ಸ್ನ ವ್ಯಾಪಾರಿ, ಇಲೆಕ್ಟ್ರಿಕಲ್ ಕೆಲಸ ಮಾಡುವಂತ ಮನೆ ಮನೆಗಳಿಗೆ ಆ ವ್ಯಾಪಾರಿಯ ಪರಿಸ್ಥಿತಿ, ಗ್ರೆನೈಟು ಮತ್ತು ಇನ್ನಿತರ ಕೆಲಸ ಕಾರ್ಯಗಳು ಮಾಡುವಂತ ಕಾರ್ಮಿಕರು ಮತ್ತು ಅದರ ಮಾಲಕರ ಪರಿಸ್ಥಿತಿ, ಅಲ್ಲ ಪೇಂಟಿಂಗ್ ಮಾಡುವಂತ ಕಾರ್ಮಿಕ ವರ್ಗದ ಪರಿಸ್ಥಿತಿ, ಇವರೆಲ್ಲರೂ ಅವಲಂಬಿತ ಆಗುವುದು ಯಾವುದಕ್ಕೆ ಅಂತ ಕೇಳಿದ್ರೆ ಈ ಕೆಂಪು ಕಲ್ಲು ಮತ್ತು ಈ ಕೆಲಸ ಕಾರ್ಯಗಳು. ಎಲ್ಲೆಲ್ಲಿ ಸಂಪೂರ್ಣ ಆಗದಂತ ಬಿಲ್ಡಿಂಗ್ಗಳಿದೆ, ಆ ಬಿಲ್ಡಿಂಗ್ ಆದ ನಂತರ ಇಲೆಕ್ಟ್ರಿಕಲ್ ಕೆಲಸ ಪ್ರಾರಂಭ ಆಗುತ್ತೆ, ಅಥವಾ ಇನ್ನಿತರ ಕೆಲಸ ಕಾರ್ಯಗಳಾಗುತ್ತೆ. ಈ ಕೆಲಸ ಕಾರ್ಯಗಳು ಮುಂದುವರಿಯಲಿಲ್ಲ ಅಂತೇಳಿ ಆದ್ರೆ ಇದೊಂದು ಚೈನ್. ಈ ಚೈನ್ ಸಿಸ್ಟಮ್ ನಲ್ಲಿ ಎಲ್ಲ ಕಾರ್ಮಿಕ ವರ್ಗಗಳು ಮತ್ತು ಎಲ್ಲ ಆ ಕೆಲಸ ಕಾರ್ಯಗಳು ಮಾಡುವಂತ ಮಾಲಕರು ಇವತ್ತು ಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ. ಜಿಲ್ಲಾಧ್ಯಕ್ಷರ ಮೊನ್ನೆ ಒಂದು ಸಿಮೆಂಟ್ ವ್ಯಾಪಾರಿ ನನಗೆ ಸಿಕ್ಕಿದ್ರು.
ದಿವಸಕ್ಕೆ ಒಂದು ಎರಡು ಲೋಡು ಸಿಮೆಂಟ್ ಮಾಡ್ತಾ ಇದ್ರು. ಇವತ್ತು ಹೇಳ್ತಾರೆ ಹತ್ತು ದಿವಸ ಆಯ್ತು ಒಂದು ಗೋಣಿ ಮಾರ್ಲಿಕ್ಕಾಗಲ್ಲ. ನನ್ನ ಹತ್ರ ಇರುವಂತ ಸಿಮೆಂಟ್ ಹೊರುವಂತ ಕೂಲಿ ಕಾರ್ಮಿಕನಿಗೆ ಸಂಬಳ ಕೊಡೋದು ಹೇಗೆ? ನನ್ನ ಗೋಡೌನಿಗೆ ಬಾಡಿಗೆ ಹೇಗೆ ಕೊಡ್ಬೇಕು? ಆ ವ್ಯಾಪಾರಸ್ಥನ ಕಣ್ಣೀರು. ಹಾಗಾಗಿ ಈ ಒಂದು ಸಮಸ್ಯೆಯಿಂದ ವ್ಯಾಪಾರಸ್ಥ ವರ್ಗ ಮತ್ತು ಕಾರ್ಮಿಕ ವರ್ಗ ಎಲ್ಲ ಬಂಧುಗಳು ನಮ್ಮ ಜಿಲ್ಲೆಗೆ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಇವತ್ತು ಆಡಳಿತದಲ್ಲಿ ಬಹಳ ಆಶ್ಚರ್ಯ ಆಗುತ್ತೆ. ಈಗಾಗಲೇ ಜಿಲ್ಲಾಧ್ಯಕ್ಷರು ಹೇಳಿದಂತ ಮಾತಿದೆ, ಕೇರಳದಲ್ಲಿ ಕೆಂಪು ಕಲ್ಲಿಗೆ ಒಂದು ಟನ್ನಿಗೆ ಮೂವತ್ತೆರಡು ರೂಪಾಯಿ. ಈಗ ಕಾಂಗ್ರೆಸ್ ಆಡಳಿತದಲ್ಲಿ ಒಂದು ಟನ್ನಿಗೆ ಇನ್ನೂರ ಎಂಬತ್ತೆರಡು ರೂಪಾಯಿ. ಒಂದು ಕಲ್ಲಿಗೆ ನೂರೈವತ್ತು ರೂಪಾಯಿಗಿಂತ ಹೆಚ್ಚಿನ ದರದಲ್ಲಿ ಮಾರಬೇಕಾದಂತ ಪರಿಸ್ಥಿತಿ. ಸ್ವಾಮಿ, ನೂರ ಐವತ್ತು ರೂಪಾಯಿಯಲ್ಲಿ ಕೆಂಪು ಕಲ್ಲನ್ನ ಯಾರಾದ್ರೂ ಪಡ್ಕೊಳ್ತಾರಾ? ನೂರೈವತ್ತು ಇನ್ನೂರು ರೂಪಾಯಿ ಕೆಂಪು ಕಲ್ಲಿಗೆ ಮಾರಬೇಕಾದ ಪರಿಸ್ಥಿತಿ ಬಂದ್ರೆ ನಮ್ಮ ಜಿಲ್ಲೆಯ ಕೆಂಪು ಕಲ್ಲು ಮಾರಾಟಗಾರರಿಗೆ ಕೆಂಪು ಕಲ್ಲು ಮಾರ್ಲಿಕ್ಕಾಗಲ್ಲ. ಮೂವತ್ತೈದು ನಲವತ್ತು ರೂಪಾಯಿಯಲ್ಲಿ ಕೇರಳದಿಂದ ತಂದು ಮಾರುವಂತ ಪರಿಸ್ಥಿತಿ. ನಮ್ಮ ಜಿಲ್ಲೆಯ ಮತವನ್ನ ಪಡ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯಕ್ಕೆ ಆಡಳಿತ ಮಾಡುವಂತ ಕಾಂಗ್ರೆಸ್ನ ನಾಯಕರು ನಮ್ಮ ಜಿಲ್ಲೆಯ ಅನ್ಯಾಯ ಮಾಡಿ ಕೇರಳಕ್ಕೆ ಲಾಭ ಮಾಡಿಕೊಡ್ತಾರೆ. ಇವರು ಕೇರಳದಲ್ಲಿ ಎಲ್ಲ ಒಂದು ಕಡೆ ಹೋಗಿ ವೋಟಿಂಗ್ ಇರ್ಬೋದಲ್ಲ. ನಾನು ಯು ಟಿ ಖಾದರ್ಗೆ ಪ್ರಶ್ನೆ ಮಾಡ್ತೇನೆ, ಹೋಗಿ ಕೇರಳದಲ್ಲಿ ಎಲ್ಲಾದ್ರೂ ವೋಟಿಂಗ್ ಇಲ್ಲಿ ಇಲ್ಲಿ ಯಾಕೆ ನಿಲ್ತೀರಾ? ಇಲ್ಲಿ ನಿಂತು ಇಲ್ಲಿ ಅವರಿಗೆ ತೊಂದರೆ ಕೊಡ್ತೀರಾ, ಕೇರಳಕ್ಕೆ ಲಾಭ ಮಾಡ್ಕೊಡ್ತೀರಾ? ಕೆಲವು ಜನರಿಗೆ ಕರ್ನಾಟಕದಲ್ಲಿ ಭಾರತದಲ್ಲಿ ಇದ್ದು ಪಾಕಿಸ್ತಾನದ ಮೇಲೆ ಪ್ರೀತಿ ಜಾಸ್ತಿ ಇದೆ. ಈ ಕರಾವಳಿಯ ತುಳುನಾಡಿನ ಕೆಲವು ಕಾಂಗ್ರೆಸ್ ನಾಯಕರಿಗೆ ಮಂಗಳೂರನ್ನು ಬಿಟ್ಟರೆ ಕೇರಳದ ಮೇಲೆ ಜಾಸ್ತಿ ಪ್ರೀತಿ ಇದೆ. ಈ ರೀತಿಯ ಪ್ರೀತಿಯಿಂದಾಗಿ ಇವತ್ತು ನಮ್ಮ ಜಿಲ್ಲೆ ತತ್ತರಿಸ್ತಾ ಇರುವಂತದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹಳ ದುಃಖ ಏನು ಅಂತ ಕೇಳಿದ್ದೇವೆ. ಇವತ್ತು ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಒಂದು ವಾರದೊಳಗಡೆ ಬಗೆಹರಿಸುತ್ತೆ ಅಂತ ಹೇಳ್ತಾರೆ. ಸ್ವಾಮಿ, ಎರಡು ವರ್ಷದಲ್ಲಿ ಮಾಡಲಿಕ್ಕಾಗದ್ದು ಒಂದು ವಾರದೊಳಗಡೆ ಹೇಗೆ ಬಗೆಹರಿಸ್ತೀರ ನೀವು? ಒಂದು ಮರಳು ನೀತಿ ಮಾಡಬೇಕು ಅಂತ ಹೇಳಿದ್ರೆ ಸಿ ಆರ್ ಝೆಡ್ ಕಾನೂನು, ಗ್ರೀನ್ ಟ್ರಿಬ್ಯುನಲ್ ಕಾನೂನು ಅಥವಾ ಇನ್ನಿತರ ಎಲ್ಲ ಕಾನೂನುಗಳನ್ನು ಒಳಪಟ್ಟಂತೆ ನೀವು ಕಾನೂನು ಮಾಡಬೇಕು. ನಿಮ್ಮಷ್ಟಕ್ಕೆ ಪೆನ್ನು ಮತ್ತು ಪುಸ್ತಕವನ್ನು ಹಿಡ್ಕೊಂಡು ಏನೋ ಕಾನೂನು ಮಾಡ್ಲಿಕ್ಕೆ ಆಗಲ್ಲ. ಅದರಲ್ಲಿ ಕೂಡ ಈ ಹಿಂದೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಕೊಟ್ಟಂತ ಆದೇಶಗಳ ಮಾನದಂಡವನ್ನು ಅನುಷ್ಠಾನ ಮಾಡಿಕೊಂಡು ಕಾನೂನು ಮಾಡಬೇಕು. ಒಂದು ವಾರದೊಳಗಡೆ ಮಾಡ್ತೀರಂತೇಳಿ ಜನರಿಗೆ ಮಂಗ ಮಾಡಿ ಆ ಕೆಂಪು ಕಲ್ಲಿನ ಪ್ರತಿ ಹೋರಾಟಗಾರರು ಪ್ರತಿಭಟನೆ ಮಾಡಬೇಕು ಅಂತೇಳಿ ಪ್ರತಿಭಟನೆ ಕೈಗೆತ್ತಿಕೊಂಡಾಗ ಅವರ ಪ್ರತಿಭಟನೆಯನ್ನು ತಡೆ ಹಿಡಿದು ಮಾಡಬೇಡಿ, ನಾವು ಸರಿ ಮಾಡಿಕೊಡ್ತೇವೆ, ಬ್ಯಾಂಗ್ಳೂರಿನಲ್ಲಿ ಉನ್ನತ ಅಧಿಕಾರಿಗಳ ಪ್ರತಿಭಟನೆಯನ್ನ ನಾವು ಸಭೆಯನ್ನ ಮಾಡ್ತೇವೆ, ಪ್ರತಿಭಟನೆ ಮಾಡಬೇಡಿ ಅಂತ ಹೇಳುವಂಥದ್ದು ಮನವಿ ಮಾಡ್ತಾರೆ.
ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು, ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಆಗ್ಬೇಕು. ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮಗೆ ಮಾನ ಮರ್ಯಾದೆ ಇದೆಯಾ ಹೇಳಿ? ಒಂದು ಕಡೆಯಿಂದ ಕಾರ್ಪೊರೇಷನ್ ಹೊರಗಡೆ ಕಸ ತೆಗೆಯದೆ ಕಾರ್ಪೊರೇಷನ್ ಹೊರಗಡೆ ಕೂಲಿ ಕಾರ್ಮಿಕರು, ಕಾರ್ಪೊರೇಷನ್ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ಮಂಗಳೂರು ನಗರದಲ್ಲಿ ಒಂದೇ ಒಂದು ಕಸ ಎತ್ತದೆ, ಅಲ್ಲಲ್ಲಿ ಕಸದ ಸಮಸ್ಯೆ, ಅಲ್ಲಲ್ಲಿ ಮಲೇರಿಯಾ ಇನ್ನಿತರ ಕಾಯಿಲೆಗಳು ಈ ಸಂದರ್ಭದಲ್ಲಿ ಬರುವಂತಹ ಪರಿಸ್ಥಿತಿ ಇದೆ. ಒಂದು ಕಡೆ ಈ ರೀತಿಯ ಪರಿಸ್ಥಿತಿ ಆದ್ರೆ ಇನ್ನೊಂದು ಕಡೆ ಕೆಂಪು ಕಲ್ಲು ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಅವರು ಒದ್ದಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ, ಕಾಂಗ್ರೆಸ್ ನಾಯಕರು ತಿಳ್ಕೊಳ್ಳಿ, ಯಾವುದೇ ವರ್ಗದ ಕಾರ್ಮಿಕ ಇಲಾಖೆ, ಕಾರ್ಮಿಕ ವಿಭಾಗ, ಯಾವುದೇ ವರ್ಗದ ಉದ್ಯಮದ ವಿಭಾಗ. ಮೊನ್ನೆ ಕ್ರೆಡೈನ ಕೆಲವಾರು ಸದಸ್ಯರು ಸಿಕ್ಕಿದ್ರು. ಮೋನಪ್ಪಣ್ಣ ಅವರು ಹೇಳ್ತಾರೆ, ಈ ಹಿಂದೆ ಇಲ್ಲದಂತ ಹೊಸ ಹೊಸ ನೀತಿ ಕಾನೂನಿನ ಪುಸ್ತಕದಲ್ಲಿ ಇಲ್ಲದ್ದು ಏನು ಅಂತ ತಿಳ್ಕೊಂಡ್ರೆ, ಇಲ್ಲಿ ಒಂದು ಫ್ಲಾಟ್ ಅನ್ನ ಕಟ್ಟಬೇಕು ಅಂತೇಳಿ ಆದ್ರೆ ಸ್ಕ್ವೇರ್ ಫೀಟ್ಗೆ ನೂರು ರೂಪಾಯಿ ಬೆಂಗಳೂರಿನಲ್ಲಿ ಲಂಚ ಕೊಡ್ಬೇಕಂತ. ಎರಡು ಲಕ್ಷ ಸ್ಕ್ವೇರ್ ಫೀಟ್ ನ ಮನೆ ಕಟ್ಟಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಅಪಾರ್ಟ್ಮೆಂಟ್ ಕಟ್ಟಬೇಕು. ಎರಡು ಲಕ್ಷ ಗುಣಿಸು ನೂರು ಎಷ್ಟಾಯ್ತು? ಎರಡು ಕೋಟಿಯ ಫ್ಲಾಟ್ ಕಟ್ಟುದು ಹೇಗೆ? ಇನ್ನು ಮುಂದೆ ಫ್ಲಾಟ್ ಕಟ್ಟಲಿಕ್ಕೂ ಇಲ್ಲದಂತ ಪರಿಸ್ಥಿತಿ ಅಂತ ಬಿಡ್ತೀರಿ. ಯಾಕಂದ್ರೆ ಕೇವಲ ಲಂಚ, ಭ್ರಷ್ಟಾಚಾರ. ನೀವು ಯಾವುದೇ ವರ್ಗದ ಬಸ್ಸು ಮಾಲಕರ ಹತ್ರ ಹೋಗಿ ಕೇಳಿ, ಅವರ ಕಷ್ಟವನ್ನು ಅವರು ಹೇಳ್ತಾರೆ. ಟೂರಿಸ್ಟ್ ವಾಹನದವರ ದುಃಖವನ್ನು ಕೇಳಿ ಅವರು ಹೇಳ್ತಾರೆ. ರಿಕ್ಷಾ ಚಾಲಕರನ್ನು ಹೋಗಿ ಕೇಳಿ ಅವರು ಹೇಳ್ತಾರೆ. ರೈತರನ್ನು ಹೋಗಿ ಕೇಳಿ ಅವರು ಹೇಳ್ತಾರೆ. ವ್ಯಾಪಾರಸ್ಥರು ಕೇಳಿ ಅವರು ಹೇಳ್ತಾರೆ. ಯಾವ ವರ್ಗದವರನ್ನು ಬಿಟ್ಟಿದ್ದೀರಿ ನೀವು? ಅದ ಅಧಿಕಾರಿಗಳನ್ನ ಕೋಟಿ ಕೋಟಿ ರೂಪಾಯಿಗೆ ಹರಾಜು ಮಾಡ್ತಾರೆ. ಒಂದು ಮಂಗಳೂರು ನಗರದ ಬೇರೆ ಬೇರೆ ಪ್ರಮುಖ ಅಧಿಕಾರಿಗಳಿಗೆ ಒಂದು ಒಂದೂವರೆ ಕೋಟಿ, ಯಾವತ್ತು ಎಪ್ಪತ್ತೈದು ವರ್ಷದಲ್ಲಿ ಒಂದು ಒಂದೂವರೆ ಕೋಟಿ ರೀತಿಯ ಹರಾಜು ಪರಿಸ್ಥಿತಿ ಅತಿ ಉನ್ನತ ಅಧಿಕಾರಿಗಳಿಗೆ ಬಂದಿರಲಿಲ್ಲ. ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಒಂದು ಎರಡು ಕೋಟಿ ಹರಾಜು ಮಾಡುವಂತ ಪರಿಸ್ಥಿತಿ ನಮ್ಮ ಜಿಲ್ಲೆಗೆ ಯಾವತ್ತೂ ಬರಲಿಲ್ಲ. ಹೌದು, ಇವತ್ತು ಯು ಟಿ ಖಾದರ್ ಅವರು ಸ್ಪೀಕರ್ ಇರುವಂತಹ ಸಂದರ್ಭದಲ್ಲಿ ಬೇರೆ ಎಲ್ಲ ವಿಚಾರಗಳಿಗೆ ಅವರು ಕೈ ಅದರಲ್ಲಿ ಮೂಗು ತುರಿಸ್ತಾರೆ. ಇದನ್ನ ಯಾಕೆ ಮೂಗು ತುರಿಸಬಾರ್ದು? ಹಾಗಾಗಿ ಇವತ್ತು ಯು ಟಿ ಖಾದರಿಂದ ಹಿಡಿದು ಎಲ್ಲ ಕಾಂಗ್ರೆಸ್ನ ನಾಯಕರ ಜವಾಬ್ದಾರಿ ಇದೆ. ಅವರು ಇವತ್ತು ಕೂಲಿ ಕಾರ್ಮಿಕರು ಕೇಳುವಂತ ಪರಿಸ್ಥಿತಿ ಇದೆ. ನಮಗೆ ಇಲ್ಲವ ಸಂಬಳ ಕೊಡಿ, ಇಲ್ಲವ ಕೆಲಸ ಕೊಡಿ, ಇಲ್ಲದ್ರೆ ವಿಷ ಕೊಡಿ ಅಂತ ಹೇಳುವಂತ ಮಟ್ಟಕ್ಕೆ ಅವರು ಬರ್ತಾ ಇದ್ದಾರೆ.
ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ ಇದೆ. ಈ ಸಮಸ್ಯೆ ಬಗ್ಗೆ ನಾನು ಕಳೆದ ಒಂದು ವಾರದಿಂದ ಮೌನಪಣ್ಣ ಇದೊಂದು ವಿಶೇಷ ಕೇಳಿ, ಮಂಗಳೂರಿನಲ್ಲಿ ಜಿಲ್ಲೆಯ ಮಟ್ಟದ ಉನ್ನತ ಅಧಿಕಾರಿ ಗಣಿ ಇಲಾಖೆಯಲ್ಲಿ ಇಲ್ಲ, ಡಿಡಿ ಇಲ್ಲ. ಸೀನಿಯರ್ ಜಿಯೋಲಜಿಸ್ಟ್ ಅನ್ನ ಇವತ್ತು ಡಿಡಿ ಅವಕಾಶ ಅವರಿಗೆ ಕೆಲಸ ಮಾಡುವ ಅವಕಾಶಗಳನ್ನು ಲಭ್ಯ ಮಾಡಿ ಅವರಿಗೆ ಅವಕಾಶಗಳನ್ನು ಕೊಡಲಾಗಿದೆ. ಚಾರ್ಜ್ ಒಂದು ವಾರದಿಂದ ಒಂದು ಗಣಿಯ ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಒಂದು ನಿಮ್ಗೆ ಹೋಗಿ ಏನಂತ ನೋಡ್ಬೇಕು ಅಂತ ಹೇಳುವಂಥದ್ದು ಒಂದು ವಾರದಿಂದ ಕರೆ ಮಾಡ್ತಾ ಇದ್ದೇನೆ. ಪುಣ್ಯಾತ್ಮರು ಫೋನ್ ತೆಗೆಯುವುದಿಲ್ಲ ಕಳ್ಳು. ಲಾಸ್ಟಿಗೆ ಎಸ್ ಎಂ ಎಸ್ ಆಗಿದೆ, I am Vedavyas Kamath M L A wants to speak speak to you. Response ಇಲ್ಲ.
ಕಲ್ಲು ಆಮೇಲೆ ಸಂಸೆ ಆಗೈತ್ರಿ.
ಹ್ಮ್. ಹಾ.
ನಾವು ಒಂದು ಎಷ್ಟು ಒಂದು ಐವತ್ತು ಜನ ಇದೀವಿ ರೀ.
ಹಾ.
ಆಮೇಲೆ ಇಂಡಿಯಾದೆಲ್ಲ ರಜೆ ಮಾಡ್ಯಾರ.
ಹಾ.
ಇವಾಗ ರಜೆ ಮಾಡಿ ಅವ್ರು ಒಂದು ವಾರ ಆಯ್ತು.
ಹ್ಮ್.
ಅವ್ರಿಗೆ ರೇಷನ್ಗೆ ಕಷ್ಟ ಆಗೈತಿ.
ಹ್ಮ್.
ಆಮೇಲೆ ನಮಗೂ ಇಂಥ ಮಳೆಗ ಹೋಗೋದು ಬರೋದು ನಮಗೂ ಕಷ್ಟ ರೀ.
ಹ್ಮ್.
ಆದ್ರೆ ನಮ್ಮ ಸರ್ಗಳು ನಮ್ಗೆ ರಜೆ ಮಾಡ್ಸಿದ್ರು.
ಹ್ಮ್.
ಭಾನುವಾರ ಮಾತ್ರ ಅಷ್ಟೇ ರಜೆ ರೀ.
ಹ್ಮ್.
ಅವ್ರಿಗೆ ಕಷ್ಟ, ತುಂಬಾ ಕಷ್ಟ ಆಗೈತ್ರಿ. ಅವರು ಕೆಲಸ ಏನಂತ ಕೊಡ್ಬೇಕು? ಆ ಮರಳು ಇಲ್ರಿ.
ಹ್ಮ್.
ಮರಳು ಆಗಿ ಈಗ ಒಂದ ತಿಂಗಳಾಯ್ತು ರೀ.
ಹ್ಮ್.
ಕಲ್ಲು ಕೂಡ ಇಲ್ರಿ. ನಮ್ ಜನ ಎಲ್ಲ ಊರಿಗೆ ಹೊರಟಾರ. ಇಲ್ಲೇ ಸ್ಕೂಲ್ಗೆ ಮಕ್ಕಳು ಕಲಸಕ್ಕೂ ಪ್ರಾಬ್ಲಮ್ ರೀ. ಊರಾಗು ಮತ್ತೆ ಶಾಲಾ ಮಾಡಿದವರು ಕೇಳ್ತಾರೆ, ದುಡ್ಡು ಕೊಡ್ರಿ, ಹೋದ್ರಿ ಆ ಕಡೆ ಹೋದ್ರಿ, ಕೆಲಸ ಇಲ್ಲ ಅಂತೀರಿ, ನೀವೆಂತ ಕೆಲಸ ಮಾಡ್ತೀರಿ? ಅದೇ ನಮ್ಮ ಕಡೆ ಎಲ್ಲ ಮಳೆ ಇಲ್ರಿ, ಇಲ್ಲೇ ಮಳೆ ಐತಲ್ರಿ, ಕಲ್ಲು ಇಲ್ಲ ಹೊಗೆ ಇಲ್ಲ ಅಂತಂದು ಸುಳ್ಳು ಹೇಳ್ತೀರಿ ನೀವು ಅಂತಂದು ಹೇಳ್ತಾರೆ.
ಯಾವ ಯಾವ ಊರು ನಿಮ್ದು?
ನಮ್ದು ರಾಯಚೂರು ಕಡೆ ರೀ.
ಇಲ್ಲಿ ಬಂದು ಎಷ್ಟು ಸಮಯ ಆಯ್ತು?
ಇಲ್ಲೇ ಬಂದು ನಾಲ್ಕು ತಿಂಗಳಾಯ್ತು.
ಹಾ, ಈಗ ಯಾವ ಎಷ್ಟು ಸಮಯದಿಂದ ಕೆಲಸ ಇಲ್ಲ?
ನಮಗೆ ಸಂಬಳ ಇದೆ ರೀ, ಕೆಲಸ ಕೊಡ್ತಾರೆ ಅವ್ರು.
ಹಾ. ಈಗ ಈಗ ಉಳಿದವರೆಲ್ಲ ಕಾರ್ಮಿಕರು ಊಟಕ್ಕೆಲ್ಲ ಏನ್ ಮಾಡ್ತಾರೆ? ಕೆಲಸ ಇಲ್ಲ ಅಂತಂದ್ರೆ?
ಊಟ ಕೆಲಸ ಇಲ್ಲ ಅಂದ್ರೆ ಮತ್ತೆ ಏನ್ ಮಾಡಕ್ಕಾಗಲ್ರಿ, ದಣಿಗಳು ಕೊಡ್ತಾರ್ರಿ.
ಹ್ಮ್.
ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಜಿಲ್ಲೆಯಲ್ಲಿ ಒಂದು ಕಡೆಯಿಂದ ಮರಳಿಲ್ಲ, ಒಂದು ಕಡೆಯಿಂದ ಕೆಂಪು ಕಲ್ಲಿಲ್ಲದೆ ಕಟ್ಟಡ ಕಾಮಗಾರಿಗಳು, ಮನೆ ನಿರ್ಮಾಣ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇವತ್ತು ಕಟ್ಟಡ ಕಾರ್ಮಿಕ ವರ್ಗದ ಬಂಧುಗಳು ಕಣ್ಣೀರು ಹಾಕ್ತಾ ಹೊಟ್ಟೆಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಏನೂ ಇಲ್ಲದ ರೀತಿಯಲ್ಲಿ, ಕೆಲಸ ಇಲ್ಲದ ರೀತಿಯಲ್ಲಿ ಕಣ್ಣೀರು ಹಾಕ್ತಾ ತಾವು ಏನು ಮಾಡಬೇಕು ಅಂತ ಹೇಳುವಂಥದ್ದು ಗೊತ್ತಾಗದೆ ಬಹಳ ಕಷ್ಟದಲ್ಲಿ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಒಂದು ಕಡೆಯಿಂದ ಕೆಂಪು ಕಲ್ಲಿಲ್ಲದೆ ಕಾಮಗಾರಿಗಳು ಸಂಪೂರ್ಣ ಸ್ಥಗಿತಗೊಂಡಿದೆ, ಒಂದು ಕಡೆಯಿಂದ ಮರಳಿಲ್ಲದೆ ಸಿ ಆರ್ ಝೆಡ್ ವಲಯದಲ್ಲಿ ಮರಳಿಲ್ಲದೆ ಎಲ್ಲ ಕಟ್ಟಡ ಕಾಮಗಾರಿಗಳು ನಿಂತಿದೆ. ಇದರ ಕಷ್ಟಗಳು ಒಂದೋ ಎರಡೋ ಅಂತ ಕೇಳಿದ್ರೆ ಇದಕ್ಕೆ ಅವಲಂಬಿತವಾಗಿರುವಂತಹ ಎಲ್ಲ ಉದ್ದಿಮೆಗಳು, ಅದು ಎಲ್ಲೋ ಒಂದು ಕಡೆ ಕಾಂಟ್ರಾಕ್ಟರ್ ಇರ್ಬೋದು, ಅಥವಾ ಫ್ಲಾಟ್ ಅಸೋಸಿಯೇಷನ್ ಇರ್ಬೋದು, ಅಥವಾ ಪ್ಲಂಬಿಂಗ್ ಮತ್ತು ಮೇಸ್ತ್ರಿ ಕೆಲಸ ಕೂಲಿ ಕಾರ್ಮಿಕರಿರ್ಬೋದು, ಅಥವಾ ಗ್ರೆನೈಟ್ ಮತ್ತು ಟೈಲ್ಸ್ ಹಾಕುವಂತ ವರ್ಗ ಇರ್ಬೋದು, ಪೇಂಟಿಂಗ್ ಹಾಕುವಂತ ವರ್ಗದವರು ಇರ್ಬೋದು, ರಸ್ತೆ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಮರಳಿಲ್ಲದೆ ಈ ಎಲ್ಲ ಕೆಲಸ ಕಾರ್ಯಗಳು ನಿಂತು ಹೋಗುವಂತ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ತಂದು ಕಳೆದ ಎರಡು ವರ್ಷಗಳಿಂದ ಯಾವುದೇ ಇದಕ್ಕೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ. ಮಾತಾಡುವಾಗ ಮಾತಾಡುವಾಗ ಹೇಳ್ತಿದ್ರು, ನಾವು ಮರಳು ನೀತಿಯನ್ನು ಮಾಡ್ತೇವೆ, ನಾವು ಇನ್ನೊಂದು ಮಾಡ್ತೇವೆ ಅಂತೇಳಿ ದೊಡ್ಡ ದೊಡ್ಡ ಭಾಷಣಗಳನ್ನು ಬೀಸ್ತಾರೆ. ಕಳೆದ ಎರಡು ವರ್ಷಗಳಲ್ಲಿ ಮರಳು ನೀತಿ ಆಗಿರ್ಬೋದು ಅಥವಾ ಕೆಂಪು ಕಲ್ಲಿಗಾಗಿ ಯಾವುದೇ ಒಂದು ಸಭೆಯನ್ನ ಮಾಡದೆ ಅಥವಾ ಯಾವುದೇ ಇದನ್ನು ಸರಿಪಡಿಸುವಂತ ದೃಷ್ಟಿಯಲ್ಲಿ ಏನೋ ಒಂದು ಚೂರು ಕಾರ್ಯಪ್ರವೃತ್ತರಾಗದೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಜಿಲ್ಲೆಯನ್ನ ಈ ರೀತಿ ನಿರ್ಲಕ್ಷ್ಯ. ಕೆಂಪು ಕಲ್ಲನ್ನು ಅವಲಂಬಿತ ಆಗಿರುವುದು ನಮ್ಮ ಕರಾವಳಿಯ ಜಿಲ್ಲೆಗಳು ಮಾತ್ರ. ಬೇರೆ ಕಡೆಗಳಲ್ಲಿ ಸಿಮೆಂಟ್ ಆ ಬ್ಲಾಕ್ಗಳನ್ನು ಹಾಕಿ ಬಿಲ್ಡಿಂಗ್ ಮನೆಗಳನ್ನ ಕಟ್ತಾರೆ. ನಮ್ಮಲ್ಲಿ ಕೆಂಪು ಕಲ್ಲಿದೆ, ನಮ್ಮಲ್ಲಿ ನೈಗ ನೈಸರ್ಗಿಕವಾಗಿ ದೇವರು ಕೊಟ್ಟಂತದಿದೆ. ನಾವು ಇದನ್ನು ಅವಲಂಬಿತವಾಗಿ ಮಾಡುವಂತ ಕೆಲಸ ಕಾರ್ಯಗಳು, ಇದರಿಂದ ಜನರು ಸಂಕಷ್ಟದಲ್ಲಿ ತತ್ತರಿಸ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಮಂಗಳೂರು ನಗರ ದಕ್ಷಿಣ ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು, ನಮ್ಮ ಮಂಡಲದ ಅಧ್ಯಕ್ಷರು ಎಲ್ಲ ಪ್ರಮುಖರು ಸೇರಿಕೊಂಡು ಇಲ್ಲಿ ತಾಲೂಕು ಕಚೇರಿಯ ಹೊರಗಡೆ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಪ್ರತಿಭಟನೆಯಲ್ಲಿ ಕೂಡ ಹಲವಾರು ಕೂಲಿ ಕಾರ್ಮಿಕರು ಬಂದು ಭಾಗವಹಿಸಿದ್ದಾರೆ. ಅವರವರ ಕಷ್ಟ ಕಣ್ಣೀರನ್ನ ಮಾಧ್ಯಮದ ಮುಂದೆ ಕೂಡ ತೋರಿಸಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಬೇಕು ಅಂತ ಹೇಳಿದ್ರೆ, ನಿಜಕ್ಕ ನಿಜವಾಗಿ ಅತಿ ಶೀಘ್ರದಲ್ಲಿ ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕು. ಇಲ್ಲ ನಾವು ಅತಿ ಶೀಘ್ರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾವು ಸಾಯಂಕಾಲ ತನಕ ಒಂದು ಪ್ರತಿಭಟನೆಯನ್ನ ಇಲ್ಲಿ ಹಮ್ಮಿಕೊಳ್ತೇವೆ. ಅದರ ಒಳಗಡೆ ಕೂಡ ಆಗಿಲ್ಲ ಅಂದ್ರೆ ಅದ್ರ ನಂತರ ಬೆಳಿಗ್ಗೆಯಿಂದ ಒಂದು ದಿವಸ ಸಂಪೂರ್ಣ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ರೀತಿಯಲ್ಲಿ ನಮ್ಮ ಕಾರ್ಯ ಕಾರ್ಯವನ್ನ ಪ್ರತಿಭಟನೆಯನ್ನು ಮಾಡ್ತೇವೆ. ಈ ಇಷ್ಟು ಹೇಳಿದ ನಂತರ ಕಾಂಗ್ರೆಸ್ನವರು ಎಚ್ಚೆತ್ತುಕೊಂಡು ಅತಿ ಶೀಘ್ರದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಕೂಲಿ ಕಾರ್ಮಿಕ ವರ್ಗದಿಂದ ಹಿಡಿದು ಎಲ್ಲರ ಕಣ್ಣೀರು ಒರೆಸುವಂತ ಪ್ರಯತ್ನಕ್ಕೆ ನೀವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿದಂತ ಇದು ಜನರಿಗಾಗಿ ಜನರಿಗೋಸ್ಕರ ಮಾಡುವಂತ ಪ್ರತಿಭಟನೆ, ಯಾವುದೋ ನಮ್ಮ ಸಂಘಟನೆ ಸಿದ್ಧಾಂತದ ಪ್ರತಿಭಟನೆ ಅಲ್ಲ. ಹಾಗಾಗಿ ಸಾರ್ವಜನಿಕರ ಬೆಂಬಲ ಬಹಳ ದೊಡ್ಡದಿದೆ, ಸಾರ್ವಜನಿಕರ ಕಷ್ಟ ದೊಡ್ಡದಿದೆ. ಇದನ್ನು ಅರಿತುಕೊಂಡು ಸರಿಪಡಿಸಿ ಅಂತ ಹೇಳುವಂಥದ್ದು ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ನಾಚಿಕೆ ಕೊಡು ಅಂತ ಹೇಳುವಂತ ಮಾತನ್ನು ಹೇಳ್ತಾ ಅವರಿಗೆ ಒತ್ತಾಯವನ್ನು ಮಾಡ್ತೇನೆ.